ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯರು ಹಿರೇಮಠ ಶ್ರೀನಿವಾಸ ಸರಡಗಿ ಪೂಜ್ಯರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತು ನಾವು ಬಸವ ಕಲ್ಯಾಣದ ತ್ರಿಪುರಾಂತದ ಗವಿಮಠದ ಪರಮ ಪೂಜ್ಯ ಪ್ರಾತಸ್ಮರಣೀಯ ಶ್ರೀ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರ ನೇತೃತ್ವದಲ್ಲಿ ಪರಮ ಪೂಜ್ಯರ ಮಠಕ್ಕೆ ಆಗಮಿಸಿದ್ದೇವೆ. ಇದೇ ತಿಂಗಳು ಬರುವ ಹತ್ತನೇ ತಾರೀಕಿಗೆ ಶ್ರೀ ಘನಲಿಂಗ ರುದ್ರಮುನಿ ಜಾತ್ರಾ ಮಹೋತ್ಸವ, ಅಭಿನವ ಘನಲಿಂಗ ಶ್ರೀ ಪ್ರಶಸ್ತಿ ಪ್ರದಾನ ಸಮಾರಂಭ ಮತ್ತು ರಾಜ್ಯ ಮಟ್ಟದ ಹದಿಮೂರನೇ ಕರ್ನಾಟಕ ಚುಟುಕು ಸಾಹಿತ್ಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತೈದು ಗವಿಮಠದಲ್ಲಿ ಸಂಯೋಜನೆ ಮಾಡಲಾಗಿದೆ. ಈ ಒಂದು ರಾಜ್ಯ ಮಟ್ಟದ ಹದಿಮೂರನೇ ಕರ್ನಾಟಕ ಚುಟುಕು ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಪರಮ ಪೂಜ್ಯರನ್ನು ನಾವು ನಮ್ಮ ಗವಿಮಠದ ಗುರುಗಳು ಎಲ್ಲರೂ ಸೇರಿ ಪರಮ ಪೂಜ್ಯ ಡಾಕ್ಟರ್ ರೇವಣಸಿದ್ಧ ಶಿವಾಚಾರ್ಯರಿಗೆ ಆಯ್ಕೆ ಮಾಡಿ ಅವರ ಒಪ್ಪಿಗೆಯನ್ನು ತೆಗೆದುಕೊಂಡು ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ. ಇವತ್ತು ಅಧಿಕೃತವಾಗಿ ಪರಮ ಪೂಜ್ಯರಿಗೆ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟು ಅವರಿಂದ ಆಶೀರ್ವಾದವನ್ನು ಪಡೆದು ಬರುವ ಹತ್ತನೇ ತಾರೀಕಿಗೆ ತಾವು ಗವಿಮಠಕ್ಕೆ ಆಗಮಿಸಿ ರಾಜ್ಯ ಮಟ್ಟದ ಹದಿಮೂರನೇ ಕರ್ನಾಟಕ ಚುಟುಕು ಸಾಹಿತ್ಯ ಸಮ್ಮೇಳನ ತಮ್ಮ ಸಾನ್ನಿಧ್ಯದಲ್ಲಿ, ತಮ್ಮ ಸರ್ವಾಧ್ಯಕ್ಷತೆಯಲ್ಲಿ ಈ ಸಮ್ಮೇಳನವನ್ನು ಅದ್ಧೂರಿಯಾಗಿ ಅತ್ಯಂತ ಯಶಸ್ವಿಪೂರ್ಣವಾಗಿ ನಡೆಸಿಕೊಡಬೇಕು ಅಂತ ಅವರ ಪಾದಾರವಿಂದಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರಿಗೆ ಇವತ್ತು ಫಲಪುಷ್ಪ ನೀಡಿ ಗೌರವ ಸನ್ಮಾನ ಮಾಡಿ ಪರಮ ಪೂಜ್ಯರು ಅವರಿಗೆ ಆಮಂತ್ರಣವನ್ನು ಕೊಡ್ತಾರೆ. ಪರಮ ಪೂಜ್ಯರು ಪ್ರಾತಸ್ಮರಣೀಯರು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ, ಈ ಸಮ್ಮೇಳನಕ್ಕೆ ಬಂದು ಅವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು ತಮ್ಮ ಸರ್ವಾಧ್ಯಕ್ಷತೆಯಲ್ಲಿ ನಡೆಸಿ ಒಂದು ರಾಜ್ಯದಲ್ಲಿ ಒಂದು ಮಾದರಿ ಕಾರ್ಯಕ್ರಮವನ್ನು, ಸಮ್ಮೇಳನವನ್ನು ಮಾಡಬೇಕು ತಮ್ಮ ಸಾನ್ನಿಧ್ಯದಲ್ಲಿ ಅಂತ ತಿಳ್ಕೊಂಡು ಅವರ ಆಶೀರ್ವಾದವನ್ನು ಪಡೆಯಲಿಕ್ಕೆ ನಾವು ಇವತ್ತು ಬಂದಿದ್ದೇವೆ. ಪೂಜ್ಯರು ಈಗ ಗುರುಗಳಿಗೆ ಮೈಸೂರು ಪೇಟೆಯನ್ನು ತೊಡಿಸಿ ಗುರುಗಳಿಗೆ ಅಧಿಕೃತವಾಗಿ ಆಮಂತ್ರಣವನ್ನು ಕೊಡಬೇಕಾಗಿ ಕೇಳ್ತಾರೆ.
ದಯಮಾಡಿ ತಮ್ಮ ಕಾರ್ಡ್ ಕೊಡ್ತೀನಿ.
ಕಾರ್ಡ್ ಬರ್ದಿನಿ ಬರ್ದಿನಿ
ಕಾರ್ಡ್ ಕಾರ್ಡ್ ಹಂಗೆ ಬರ್ಬೇಕು.
ಬರ್ದಿದ್ದೇವೆ.
ಈ ಕಡೆ ಹಾಂ.
ನನಗೊಂದು ತೆಗಿ.